ಅದು ಈಶ್ವರ.
ಶ್ರೀ, ಏನು ಓದ್ತಿದ್ದಿ? ಆಯಿ ಓದ್ತಿದ್ಯೇನು?
ಅಯ್ಯೋ.
ಹಾ, ಆಯಿ ಓದ್ತಿದ್ಯಾ?
ಅಯ್ಯ.
ಇದೇನಪ್ಪ ಫಸ್ಟಿಂದ ಇದೇನಿದು?
ಅತ್ತಿರು.
ಗುಡ್.
ವೆರಿ ಗುಡ್.
ಆಮೇಲೆ ಇದು ಇದೇನು?
ಆನೆ.
ವಾ, ಸೂಪರ್. ಇದು?
ಇಲ್ಲಿ ಇಲ್ಲಿ.
ಹಾ, ಆಮೇಲೆ ಇದು ಇದು ಯಾವ ಜೇಜಿ ಇದು ಹೇಳು?
ತಡ ಅಲ್ಲಿ ಹೋಗಿದಲ್ಲ.
ಆ ಹಾ, ದೇವಸ್ಥಾನಕ್ಕೆ ಹೋಗಿದ್ವಲ್ಲ. ಇದೇನು ಹೇಳು ಮೊದಲು, ಏನಿದು?
ತಡ.
ಈಶ್ವರ.
ಈಶ್ವರ.
ಇದು
ಅದು ತೋರಿಸಿದ್ನಲ್ಲ, ಏನು ಹೇಳು?
ಊಸರ.
ಇದೇನು ಹೇಳು, ಹೇಳು ಬೇಗ ಹೇಳು ಬೇಗ.
ಇದೇನು ಹೇಳು? ನಾನು ನಿಂಗೆ ತೋರಿಸಿದ್ನಲ್ಲ, ಬಟ್ಟೆಗೆ ಹಾಕೊಂಬಂದು ಉಂಗುರ ಹೇಳು. ಬಟ್ಟೆಗೆ ಹಾಕೊಂಬಂದು ಉಂಗುರ.
ಇಲ್ಲಿ ಹೋಗೋದು.
ಹಾಂ,
ಅಲ್ಲಿ ಹಾಕೊಳ್ಳೋದೇನ? ಏನಂತಾರೆ ಅದಕ್ಕೆ?
ಉಂಗುರ ಹೇಳು.
ಉಂಗುರ ಹತ್ತಿರ.
ಉಂಗುರ. ಹ್ಞೂ, ನೆಕ್ಸ್ಟ್ ಇದು ಇದೇನು ಮಾಡ್ತಿದ್ದ ನೀನು?
ಊಟ ಮಾಡಕ್ತದ.
ಊಟ ಮಾಡತ್ತನ?
ಊಟ ಮಾಡೋಗು.
ಹ್ಞೂ, ಊಟ ಮಾಡೋದು. ಇದು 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 ಏನು ಮಾಡ್ತಿದ್ದಾರೆ?
ಇದು.
ಇದು ಇದು ಯಾರಿದು?
ತರ. ತೇರಿ.
ಆ ಆ ಋಷಿ.
ಟ್ಯಾರಿ. ಟ್ಯಾರಿ. ಸುಶಿ.
ಹಾಂ, ಆಮೇಲೆ ಇದೇನು ಹೇಳು, ನಿಂಗೆ ಗೊತ್ತು ಏನಿದು?
ಎಲ್ಲಿ ಎಲ್ಲಿ?
ಓ, ಸೂಪರ್ ಕಣ.
ಕಗ್ಗಾಸ್ಕ
ಅಲ್ಲಿ ಹೊರಗೆ ಹಾಸ್ಕೊಂಬರ್ತಾನಲ್ಲ ಹಾವು.
ಹ್ಞೂ, ಹೌದೌದೌದು.
ಹೌದು,
ಹಾಂ, ಇದೇನು ಇದೇನು ಹೇಳು, ಇದೇನು?
ಎಲ್ಲಿ?
ಇದು ಎಲೆ. ಇದು ಅದು ಎಲೆನಾ?
ಇದೆಲ್ಲಿ?
ಅದು ಕಚ್ಚಿ
ಹ್ಮ್.
ಎಲೆ ಅಲ್ಲ, ಅದೇ
ಬಿಡ್ತೈತಿ ಈಗ ನೀನು ಬಂದು ಎಲೆ ಅಂತಂದ್ರೆ.
ಕಟ್ಟು ಬಿಟ್ಟೆ.
ಅದೇ ಹಿಂಗೆ ಕಚ್ಚುತ್ತದೆ, ಹಿಂಗೆ ಬಂದು ಕಚ್ಚುತ್ತದೆ, ಹಿಂಗೆ ಬಂದು
ಹ್ಞೂ
ನಮ್ಮ ಏನು ಕತ್ತರು?
ಕಚ್ಚುತ್ತದೆ. ಏಡಿ ಏಡಿ
ಹ್ಞೂ
ಎದೆ.
ಏಡಿ.
ಹ್ಞೂ ನೆಕ್ಸ್ಟ್ ಇದೇನಪ್ಪ?
ಕಾಲಿಗೆ ಕತ್ತು ಇದು.
ಇದೇನು ಹೇಳು?
ಆಮೇಲೆ ಇದಾನೆ ಕಾಲಿಗೆ ಕತ್ತರು.
ಹೌದು, ಕಾಲಿಗೆ ಕಚ್ಚತೈತಿ.
ಇದೇನು ಹೇಳು?
ಇದೇನು ಹೇಳು, ಇದು ಹೇಳು. ಹ್ಞೂ,
ಹದ್ದಿ ಕಾಲಿಗೆ ಕತ್ತಿರು.
ನಾಳೆ ಕತ್ತಿಸೋಣ ತಗೋ ನಿಮ್ಮ ಅಜ್ಜಿಗೆ.
ನಾಳೆ ನಾಳೆ ಕಚ್ಚೋಣ, ನಾಳೆ.
ಇದು ಇದು ಹೇಳು, ಇದು ಹೇಳು ಇವಾಗ.
ಹೇಳು ಬೇಗ
ಹ್ಞೂ, ಹೇಳು,
ಅಂತ ಹೇಳ. ಹಾ ಅಲ್ಲ,
ಇದು ಹೇಳು, ಹೇಳು ಬೇಗ.
ಯಾರೇ ಎಷ್ಟು ಜನ ಇದ್ದಾರೆ ನೋಡಲ್ಲಿ. ಎಣಸು, ಎಷ್ಟಿದ್ದಾರೆ ಎಣಸು?
ಒಂದು, ಎರಡು,
ಹಾಂ, ಎರಡು,
ಹ್ಞೂ,
ಒಂದು, ಎರಡು, ಎರಡು, ಮೂರು,
ಮೂರು. ಹ್ಞೂ,
ಹಾಂ, ನಾಲ್ಕು, ಐದು, ಐವರು.
ಎರಡು, ಎರಡು, ಒದ್ದೆ.
ಹಾಂ, ಇದೇನು ಇದೇನು? ಓ, ಸೂಪರ್.
ಅಲ್ಲಿ ಹೋಗಿದಲ್ಲ.
ನೋಡಿ, ಒಂಟೆ ನೋಡಿಯಾ ನೀನು?
ಹ್ಞೂ.
ಎಲ್ಲಿ ನೋಡಿಯಾ? ಸುಳ್ಳೆ ಸುಳ್ಳೆ.
ಏ ನೋಡಿಲ್ಲನೆ ಒಂಟೆ ಇರಲಿಲ್ಲನೆ?
ಒಂಟೆ ಅಲ್ಲಿತ್ತ?
ಏನೋ ನಂಗೆ ಗೊತ್ತಿಲ್ಲ.
ಅಲ್ಲಿತ್ತು.
ಇತ್ತ?
ಜಿರಾಫೆ ಇತ್ತು, ಒಂಟೆ ಏನೋ ಗೊತ್ತಿಲ್ಲ.
ತಪ್ಪತ್ತು.
ಹ್ಞೂ, ಜಿರಾಫೆ ಇತ್ತು, ಜೀಬ್ರಾ ಇತ್ತು, ಒಂಟೆ ಎಲ್ಲ ಇತ್ತು.
ದೇವತ್ತು.
ಒಂಟೆ ಇದ್ದಿಲ್ಲ,
ಆಮೇಲೆ ದೇವ್ ದೇವಿಲ್ಲ.
ಒಂಟೆ ಇರಲಿಲ್ಲ.
ಜೀಬ್ರಾ ಇಲ್ಲ.
ದೇವಿಲ್ಲ ನೋಡ.
ಹೌದು, ಇದೇನಿದು?
ಅದೇ.
ಹ್ಞೂ, ಒಂಟೆ. ಇವ್ರು ಏನು ಮಾಡ್ತಿದ್ದಾರೆ?
ಅವರ ಕಾಯಿ ಓದಕತ್ತದೆ.
ಓದಾಕತ್ತಾರೆ. ನೀನೇನು ಮಾಡ್ತಿದ್ದಿ?
ಯಾರ್ಯಾರು ಅವ್ರು? ಅವ್ರು ಯಾರ್ಯಾರು?
ಯಾರ್ಯಾರದು ಯಾರ್ಯಾರದು ಹೇಳು.
ತೊನ್ನೂರು.
ಸಣ್ಣವ್ರಂತೆ. ನೀನೇನು ಭಾರಿ ದೊಡ್ಡವನಾಗ್ಬಿಟ್ಟೇನು?
ಓದಿರಿ.
ಹಾಂ, ಇವ್ರು ಯಾರು ಹೇಳಿ? ಇವೇನು ಅಜ್ಜಿ ಕೊಡ್ತೀಯಲ್ಲ ದಿನ.
ಇದೇನಿದು?
ಮಧ್ಯಕ್ಕೂ ಕೊಡ್ತೀನಿ.
ಹ್ಞೂ, ಏನದು?
ಔಷಧಿ.
ಔಷಧಿ. ಇದೇನಪ್ಪ ಇದೇನು?
ತಾಯಿ ಕೊಡಲು.
ಹಾಂ ಹಾಂ
ತಾಯಿ ಕೊಡಲ್ಲ.
ಹಾಂ
ತಾಯಿ ಕೊಡಲ ಕೂತರ.
ಏನೋ ನೀ
ಒಗ್ಗಲ ತಾಯಿ ಕೊಡು ಕೂತರು.
ನೀ ಹೇಳೋದು ಅರ್ಥನೇ ಆಗ್ತಿದ್ದಿಲ್ಲ, ಒಂದು ಅಕ್ಷರ ಅರ್ಥ ಆಗ್ತಿಲ್ಲ.
ಒಂದು ಇದು
ಇದು ನಮ್ಮ ಇದೇನಿದು?
ಹಾಂ, ನೀನೇ ಹೇಳು, ಗೊತ್ತಿಲ್ಲ.
ಅಬ್ಬರ.
ನೀನೇ ನೋಡು.
ಹಾಂ ಹಾಂ, ಹೇಳ್ಕ
ಅಬ್ಬ.
ಅಂಬಾರಿ.
ತಾಪೋಕರು.
ಹೇಳ್ತಾನಮ್ಮ ಅವನು. ಹೇಳು, ಅದೇನು ಹೇಳು.
ಅಬ್ಬರಿ.
ಹ್ಞೂ, ಗುಡ್. ಏನದು?
ಅಮ್ಮ ಇದೇನಿದು?
ಅಂಬಾರಿ. ಅದು ಜೇಜಿ ಇರ್ತೈತೆ, ಅದ್ರೊಳಗೆ ಜೇಜಿ ಕುಂದ್ರಿಸ್ಕೊಂಡು ಮೆರವಣಿಗೆ ಮಾಡ್ತಾರೆ ದಸರಾದಲ್ಲಿ.
ಹ್ಞೂ.
ಅಂಬಾರಿ ಅಂತಾರೆ ಅದಕ್ಕೆ. ಇದೇನು? ಯಾವ ಅಕ್ಷರ ಇದು? ಆ?
ಅಮ್ಮ ಅಮ್ಮ ಇದೇನಿದು?
ಅದು ಅಮ್ಮದು. ಇದೇ ಇದೇನು ಹೇಳು ಮೊದಲು.
ಅಮ್ಮ ಅಮ್ಮ ಇದೇನಿದು?
ಇದೇನು ಹೇಳು ಮೊದಲು. ಇದೇ ಆ
ಪಾಯೋ. ಒನ್ನ.
ಅಮ್ ಅಹ.
ಅಮ್ಮ ತಾಕು.
ಅಹ ಹೇಳು.
ಅ ಅ.
ಇಷ್ಟೊತ್ತನ ಏನು ಓದ್ದಿ? ಸ್ವರಗಳು ಹೇಳು.
ಅಮ್ಮ ಅಮ್ಮ ಇದೇನಿದು?
ಅದೆಲ್ಲ ಹೇಳ್ತೀನಿ, ಹೇಳಿ. ಇಷ್ಟೊತ್ತನ ಏನು ಓದ್ದೆ ಹೇಳಿ. ಸ್ವರಗಳು ಅಂತೇಳು. ಹೇಳೋ.
ಬುಕ್ ಹಾಳು ಮಾಡಬೇಡ, ನೀಟಾಗಿಟ್ಕೋ.
ಹೇಳಲ್ಲೇನೋ?
ಆ.